ಖಂಡಿತವಾಗಿ ಅಧಿಕಾರವನ್ನು ಕಳೆದುಕೊಂಡೆ ಕಳೆದ ಯಾರ ಇವತ್ತು ಅಧಿಕಾರವನ್ನು ನೆಲೆಸಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ರಾಜ್ಯದ ಉಳಿಲಕ್ಕೆ ಸಾಧ್ಯನೇ ಇಲ್ಲ ಮಾತನ್ನು ಹೇಳ್ತೀರಿ ಸ್ವಾಮಿ ಇವತ್ತು ಇವೆಲ್ಲಾರು ಕೂಡ ಸಹಜ ಮಾಡುವಂತ ಟೈಮಲ್ಲಿ ಯಾರೇ ಕೇಳಿ ಅಸಿ ಮಾಡಿದ್ರೆ ತಾವು ನಿಮ್ಮ ಸಚಿವ ಸಂಪುಟದಲ್ಲಿದ್ದಂತ ಚರ್ಚೆ ಮಾಡಿದ್ರೆ ತಾವು ಅವ್ರು ಯಾರು ಮುಖ್ಯಮಂತ್ರಿಗಳು ಷಡ್ಯಂತ್ರ ಮಾಡ್ತಾರಂತ ಯಾರು ಷಡ್ಯಂತ್ರ ಮಾಡ್ತಾರ ನಿಮ್ಮ ಭಾರತೀಯರ ಷಡ್ಯಂತ್ರ ಮಾಡ್ತಾರ ನಿಮ್ಮ ಸಚಿವ ಸಂಪುಟದಲ್ಲಿ ಯಾರು ಮಾತಾಡ್ತೀರಿ ಗೃಹ ಮಂತ್ರಿಗಳು ಮಾತಾಡ್ತಾರ ಮುಖ್ಯಮಂತ್ರಿಗಳು ಮಾತಾಡ್ತಾರ ಮುಜರಾಯಿ ಮಂತ್ರಿಗಳು ಎಲ್ಲಿ ಗೊತ್ತಿಲ್ಲ ಅವ್ರೆಲ್ಲಾರು ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅದು ಹಿಂದೂಗಳ ಭಾವನಾತ್ಮಕವಾದಂತ ವಿಚಾರ ಆಗಿದ ಕಾರಣ ಯಾರು ಕೂಡ ಶಾಸಕರು ಅಂತ ಹೇಳ್ತಾರ ಇವೆಲ್ಲ ನೋಡಿದಂತ ಟೈಮ್ ಅಲ್ಲಿ ಇವತ್ತು ಒಂದೇ ಒಂದು ಅಜೆಂಡ ಏನಂದ್ರೆ ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನವನ್ನು ಮುಸರಾಯಿಗೆ ತಗೋಬೇಕು ಅನ್ನಂತ ಕಾರಣದಿಂದ ಇವತ್ತಿದ್ದ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಸ್ವಾಮಿ ಎಚ್ ಐಜಿ ಕೊಡುವಂತ ವಿಚಾರದಲ್ಲಿ ಸಿ ತಂಡ ಗೆದ್ದು ಟೈಮಲ್ಲಿ ಹನ್ನೊಂದು ಮಂದಿ ತೀರ್ಕೊಂಡ್ರಲ್ಲ ಅವತ್ತಿನ ಯಾಕೆ ಕೊಟ್ಟಿಲ್ಲ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ತಾವೆಲ್ಲರೂ ಕೂಡ ನೋಡಿರಬಹುದು ಏನೇ ನಮ್ಮ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅಂತ ಕಲಿತ್ರಿ ಅದೇ ರೀತಿಯಲ್ಲಿ ರಮೇಶ್ವರಿ ಹೋಟೆಲ್ ಮೇಲೆ ಟೈಮಲ್ಲಿ ನಮ್ಮ ಸ್ನೇಹಿತರಿಂದ ಕಲಿತರಿ ಬಾಂಬ್ಗಳು ತಯಾರಿ ಮಾಡಿರಿ ಆದ್ರೆ ಧರ್ಮಸ್ಥಳವನ್ನು ಉಳಿಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಿಂದೂಗಳನ್ನು ತಾವು ವಿರೋಧಿಗಳು ಅಂತೇಳಿ ಕರಿತೀರಲ್ಲಾರು ಕೂಡ ಸ್ವಾಮಿ ವತಿ ಹೇಳ್ತಾ ಇದ್ದೀನಿ ನಾನು ಇವತ್ತು ತಾವೆಲ್ಲಾರು ಇವತ್ತು ಎಲ್ಲವನ್ನು ಮುಗಿಸಿದ್ರಿ ಇವತ್ತು ಎಸ್ ಟಿ ಎಸ್ ಜನಾಂಗದ ಹಣವನ್ನು ನುಗ್ಗಿದ್ರಿ ಎಸ್ ಡಿ ಎಸ್ ಜನಾಂಗದ ಹಣವನ್ನು ನುಗ್ಗಿದ್ರಿ ಮಹರ್ಷಿ ವಾಲ್ಮೀಕಿ ಅಭ್ರತಿನಿಗಮದ ಹಣವನ್ನು ನೋಂಗಿದ್ರಿ ಎಲ್ಲ ದೇವಸ್ಥಾನಗಳ ಹಣವನ್ನು ನೋಂಗಿದ್ರಿ ಇವತ್ತು ಉಳಿದಿರೋದು ಮಂಜುನಾಥೇಶ್ವರ ದೇವಸ್ಥಾನ ಒಂದೇ ಆ ಉಂಡಿಯ ಕಲೆಕ್ಷನ್ ಇವತ್ತು ಹೇಳಿಕೆ ಮಾಡಬೇಕು ಹಾಕಿದ್ರಿ ಖಂಡಿತವಾಗಿ ಮುಂಬರತ ದಿನಗಳಲ್ಲಿ ದೇವರ ತಪ್ಪ ಬಿಡೋ ಪ್ರಶ್ನೆ ಇಲ್ಲ ಈ ಭಾಗದ ಸ್ಪೀಕರ್ ಆಗಿರಂತ ಯುಟಿ ಟಿ ಹೊರಗಡೆ ಬರ್ರಿ ವೀರೇಂದ್ರ ಹೆಗಡೆ ಇವತ್ತು ಏನಿವತ್ತು ಈ ಭಾಗದ ಮಾಜಿ ಸಂಸದರು ಹೊರಗಡೆ ಬರ್ರಿ ಯಾರು ಶಾಸಕರಿದ್ರು ಹೊರಗಡೆ ಬರ್ರಿ ಯಾರು ಯಾಕೆ ಮಾತಾಡ್ತಾ ಇಲ್ಲ ಬಾಯಲ್ಲಿ ಏನು ಹಿಡ್ಕೊಂಡಿರಿ ಧರ್ಮಸ್ಥಳದಲ್ಲಿ ಕೂಡ ಬರ್ರಿ ಹೊರಗಡೆ ಬಂದು ಮಾತಾಡ್ರಿ ಹಿಂದೂ ಧಾರ್ಮಿಕ ಸಮರೋಲ್ಸ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅದಕ್ಕೋಸ್ಕರವಾಗಿ ಸಮಯ ಜಾಸ್ತಿ ಆಗ್ತಾ ಇದೆ ಇವತ್ತು ನಮ್ಮ ರಾಜ ವಿಜೇಂದ್ರ ನೇತೃತ್ವದಲ್ಲಿ ಏನಿವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಎಲ್ಲ ಜಿಲ್ಲೆಗಳಿಂದ ಏನು ಬಂದಿದ್ರು ಖಂಡಿತವಾಗಿ ಎಲ್ಲರೂ ಉಸಿರಿನಲ್ಲಿ ಎಲ್ಲರೂ ರಕ್ತದಲ್ಲಿ ಧರ್ಮಸ್ಥಳ ಉಳಿಬೇಕು ಧರ್ಮ ಉಳಿಬೇಕು ಧರ್ಮವನ್ನು ನಾವು ಮಾಡಿದೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ ಮಾಡುತ್ತೇನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ವಿ ಅದಕ್ಕೋಸ್ಕರವಾಗಿ ನಾನೊಂದು ಪ್ರಶ್ನ ಕೇಳಬೇಕಾಗಿದೆ ಯಾರು ಆ ಹೆಣ್ಮಗಳು ಮಗಳು ಅನ್ನೆಲ್ಲೇ ಬಟ್ಟು ಯಾರು ಸುಜಾತ ಭಟ್ಟು ಎಪ್ಪತ್ತು ವರ್ಷ ಆದಂತ ಹೆಣ್ಮಗಳನ್ನ ಬೆಳಗ್ಗೆ ರಾತ್ರಿ ತನಕ ಇನ್ವೆಸ್ಟಿಗೇಷನ್ ಮಾಡ್ತಿರಲ್ಲ ಇವತ್ತ ಹೆಣ್ಮಗಳು ನಾವು ನೋಡಿದ್ರೆ ಅಯ್ಯೋ ಅಂತದೆ ಸ್ವಾಮಿ ಸರ್ಕಾರ ಆ ಹೆಣ್ಮಗಳು ಎಪ್ಪತ್ತು ವರ್ಷ ಆದಂತ ಆ ಎರಡು ಸಾವಿರ ರೂಪಾಯಿ ಕೊಡಂತ ಕೆಲಸ ಅಂತ ಸರ್ಕಾರ ಕೇಳ್ತೀರಿ ಎರಡು ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಕೇಳ್ತೀನಿ ಅದ ನಾನು ಬಹಳಷ್ಟು ವಿಚಾರಗಳು ಮಾತಾಡಬೇಕಾಯ್ತು ಸಮಯ ಆಗ್ತಿರೋ ಕಾರಣ ನೀವೆಲ್ಲಾರು ಕೂಡ ಎಲ್ಲೆಲ್ಲಿಂದ ಬಂದಿರೋ ಅಲ್ಲೆಲ್ಲರಿಗೂ ಎಲ್ಲಾರ್ ಗಿಡ ಸೂಕ್ಷ್ಮ ಸುರಕ್ಷಿತವಾಗಿ ತಾವೆಲ್ಲಾರು ಈಗ ಈ ಮಂಜುನಾಥೇಶ್ವರ ಹೋರಾಟ ಮುಗೀತು ಮುಗಿತ ಇದು ಇದು ಪ್ರಾರಂಭ ಇನ್ನು ಅನೇಕ ಹೋರಾಟಗಳನ್ನು ಮಾಡಂತ ಕೆಲಸ ಮಾಡೋಣ ಅನ್ನೋ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ